ಇನ್ನು ಹಿಂದೆ ಸ್ಥಳಾವಕಾಶ, ಮುಂದೆ ಒಂದ್ ಸ್ವಲ್ಪ ಎಲ್ಲರೂ ಎಲ್ಲರೂ ಒಂದ್ ಸ್ವಲ್ಪ ಮುಂದೆ ಸರಿರಿ, ಜಾಗ ಸ್ಥಳಾವಕಾಶ ಮಾಡಿಕೊಡ್ರಿ ಹಿಂದಿನವರಿಗೂ.
ಅವ್ರು ಬಂದು ಐದು ನಿಮಿಷ ಮಾತಾಡ, ಅವ್ರು ಬಂದು ಐದು ನಿಮಿಷ ಮಾತಾಡ್ತೀನಿ ಅವ್ರ ಬಗ್ಗೆ ಒಳ್ಳೆಯ ಸ್ವಾಗತ ಮಾಡಿ ಸತ್ಕಾರ ಮಾಡ್ಬೇಕು. ಸತ್ಕಾರ ಮಾಡಿ ಗೌರವ ನಮ್ಮ ನಮ್ಮ
ಹಲೋ, ದಯಮಾಡಿ ಎಲ್ಲ ಸದ್ಭಕ್ತರು ಶಾಂತತೆಯನ್ನ ಕಾಪಾಡಬೇಕು. ಶಾಂತ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಜೋರಾದ ಚಪ್ಪಾಳೆಗಳೊಂದಿಗೆ ಕುಮಾರಿ ಹಾರಿಕಾ ಮಂಜುನಾಥ್ ಯುವ ವಾಗ್ಮಿ, ಲೇಖಕರು, ಬೆಂಗಳೂರು ಇವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಜೀವನದಲ್ಲಿ ನಾವೆಲ್ಲರೂ ಯಾರ ಜೊತೆಗೆ ಬಾಳಿ ಬದುಕ್ತಾ ಇದ್ದೀವಿ ಅಂದ್ರೆ ಪ್ರೀತಿ ಜೊತೆಗೆ ಬಾಳಿ ಬದುಕ್ತಾ ಇದ್ದೀವಿ. ಏನೇ ಎಂಥದೇ ಜೀವನದಲ್ಲಿ ಸುಖ ದುಃಖ ಏನು ಕಷ್ಟ ಬಂದರೂ ಕೂಡ ಪ್ರೀತಿಯಿಂದ ನಾವು ಯಾವಾಗಲೂ ವಂಚಿತರಾಗೋದಿಲ್ಲ. ಭಾರತ ದೇಶನಕ್ಕಿಂತನೂ ಈ ಮಾನವ ಅಷ್ಟೇ ಅಲ್ಲ, ಪಶು ಪ್ರಾಣಿ ಪಕ್ಷಿ ಪಕ್ಷಿ ಇತ್ಯಾದಿ ಯಾವೇ ಜೀವಿಗಳ ಬದುಕಿರೋ ಸಹಿತ ಕರುಣೆ ಮತ್ತು ಪ್ರೀತಿ ಜೊತೆಗೆ ಬಾಳಿ ಬದುಕ್ತಾರೆ. ಅದೇ ಪ್ರೀತಿಯನ್ನ ಯಾವಾಗ ನಾವು ದೇವರ ಮೇಲೆ ಈ ಪ್ರೀತಿಯನ್ನು ಪರಿವರ್ತನೆಗೊಳಿಸಿ ದೇವರ ಮೇಲೆ ಪ್ರೀತಿ ಇಡ್ತೀವಲ್ಲ, ಆ ಪ್ರೀತಿಗೆ ಭಕ್ತಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಹನ್ನೆರಡನೇ ಶತಮಾನದ ಎಲ್ಲ ಶರಣರು ಕಾಯಕ ದಾಸೋಹ ಶಿವಾನುಭವ ಎಲ್ಲರೂ ಪ್ರೀತಿಯಿಂದ ಜಾತಿ ಹೀನನ ಮನೆ ಜ್ಯೋತಿತಾ ಹೀನವೇ ಸಮತಾವಾದಿ ಬಸವನ ಅಂತ ಹೇಳಿದ್ರು. ಅಂತ ಬಸವ ತತ್ವದೊಳಗೆ ಅನೇಕ ಜನ ಶರಣರು ಬಾಳಿ ಬದುಕ್ತಾರೆ. ಅನೇಕ ಜನ ತಮ್ಮ ಸಾಧನೆ ಕರ್ಮ ಕಾಯಕ ಮಾಡಿ ಜೀವನ ಸಾರ್ಥಕತೆ ಮಾಡ್ಕೊಳ್ತಾರೆ. ಪಾರ್ಟ್ ಒನ್ ಇದು ಪ್ರವಚನದು. ಇವತ್ತು ವಿಶೇಷ ಎಲ್ಲ ಅವರು ಬಂದಿದ್ದಾರೆ, ಅವ್ರ ಮಾತನ್ನು ನೀವು ಕೇಳಬೇಕು. ನಮ್ಮ ದೇಶ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು. ನಾವು ಕೂಲಿ ಮಾಡೋರು ಇರಲಿ, ಕೋಟ್ಯಾಧೀಶ್ವರ ಇರಲಿ, ನಾವೆಲ್ಲ ಹಿಂದೂಗಳು. ಹಿಂದೂಗಳಾದಂಥವ್ರೆಲ್ಲ ನಾವು ಬಂಧುಗಳು. ನಮ್ಗವು ಅವ್ವ ಅನ್ನಬೇಕು, ಅಪ್ಪಗ ಅಪ್ಪ, ಅಮ್ಮಗ ಅಮ್ಮನ ಅನ್ಬೇಕು, ತಂದೆಗೆ ತಂದೆ ಅನ್ಬೇಕು. ಯಾಕೆ ಅನ್ಬೇಕು? ನಮ್ಮ ತಂದೆ ಹಡ್ದಿದ್ದಾನೆ. ಹಂಗ ನಾವು ಭಾರತೀಯರು ಭಾರತೀಯರು ಅನ್ಬೇಕು, ಹಿಂದೂಗಳು ಹಿಂದೂನ ಅನ್ಬೇಕು. ಅದಕ್ಕೆ ಯಾಕೆ ನಮ್ಮ ಮುಚ್ಚಿ ಮರ್ಯಾದೆ ಅದನ್ನ ನಾವು ಮಾಡಬೇಕು? ನಮ್ಮ ತನಕ ನಾವು ಇದನ್ನ ಮಾಡಬೇಕು. ದೇವ್ರೆಲ್ಲರಲ್ಲಿ ಒಂದೊಂದು ಶಕ್ತಿ ಕೊಟ್ಟಾನ. ಕೈಲಿಂದ ಸೇವಾ ಮಾಡೋರು ಒಬ್ರು ಶಕ್ತಿ ಕೊಟ್ಟಾನ ಅಲ್ರಿ. ಅರ್ಥ ವ್ಯವಸ್ಥೆ ಇದ್ದವ್ರು ಅರ್ಥ ಸಹಾಯ ಮಾಡಕ್ ಕೊಟ್ಟಾನ, ಕೈಲಿಂದ ದುಡಿಯೋರು ಕೊಟ್ಟಾನ, ಯಾವುದೋ ಯೋಜನಾ ಮಾಡೋ ಶಕ್ತಿ ಕೊಟ್ಟಾನ, ಯಾರಿಗೋ ಹಾಸು ಕೊಟ್ಟಾನ, ಯಾರಿಗೋ ಅನ್ನದಾನ ಮಾಡೋದು ಕೊಟ್ಟಾನ, ಕೊಟ್ಟಾನಲ್ಲ. ಆದ್ರೆ ದೇವರಿಗೆ ಸಣ್ಣ ವಯಸ್ಸಿನಾಗ ಅವ್ರಿಗೊಂದು ದೊಡ್ಡ ಶಕ್ತಿ ಕೊಟ್ಟಾನ. ಅವ್ರು ಎದ್ದು ನಿಂತರ ಲಕ್ಷ ಗಟ್ಟಲೆ ಜನ ಎದ್ದು ನಿಂತು ಚಪ್ಪಾಳಿ ತಟ್ತದ. ಅದು ಬಹಳ ಮುಖ್ಯವಾಗಿರ್ತಕ್ಕಂಥ. ಭಾರತ ದೇಶದೊಳಗ ಭಾರತ ದೇಶದೊಳಗ ರಾಣಿ ಚೆನ್ನಮ್ಮ ನಾವು ನೋಡ್ಲಿಲ್ಲ, ಝಾನ್ಸಿ ಲಕ್ಷ್ಮಿ ನಾವು ನೋಡ್ಲಿಲ್ಲ. ಕಿತ್ತೂರು ಇಲ್ಲೇ ನಿಮ್ಮ ಸಂಸ್ಥಾ ನಿಮ್ಮ ಸಮೀಪ ಅಲ್ಲ. ಒಂದ್ ಹೆಣ್ಣು ಮಗಳು ಆಗಿನ ಕಾಲದೊಳಗ ಏನು ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಬ್ರಿಟಿಷರನ್ನು ಓಡಿಸಿರುವಂತಹ. ಅದಕ್ಕಾಗಿ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಮಾಯೆ ಅಲ್ಲ. ಅದೇನು ಬೇಡ ಹೆಣ್ಣಂತಂತೀವಿ. ಒಂದೆರಡು ನಿಮಿಷ ಅವ್ರು ಶುರು ಮಾಡೋನು ಅಲ್ಲ, ನಮ್ಮ ಕಡೆ ಬಂದಾರ ಅವ್ರು ಅಷ್ಟು ದೂರಿಂದ. ನಿಮ್ಮೆಲ್ಲರೂ ಹೊತ್ತಿನ ಒಂದೆರಡು ಮಾತು ಅವ್ರು ಒಳ್ಳೇದ್ ನಾ ಹೇಳಬೇಕು ನಿಮ್ಗೆಲ್ಲರಿಗೆ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಮಾಯೆ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಒಂದು ಮಾತನ್ನು ಹೇಳ್ತಾರೆ. ನಾವೆಲ್ಲ ಏನತ್ತನ ಹೆಣ್ಮಕ್ಳು ಹೆಂಗ್ ನೋಡ್ತಾ ಬಂದೀವಿ, ಹೆಂಗ್ ನೋಡ್ತಾ ಬಂದೀವಿ? ಏನಿಲ್ಲ, ಒಂದ್ ನಾಲ್ಕು ಮಕ್ಕಳು ಹಡಿಯೋದು, ಮನ್ಯಾಗ ರೊಟ್ಟಿ ಮಾಡೋದು, ಕಸ ಮುಸ್ರಿ ಮಾಡೋದು. ಇಲ್ಲ, ವಿಜ್ಞಾನ ಜಗತ್ತಿನಾಗ ಹೆಣ್ಮಕ್ಳು ಇವತ್ತಿನ ದಿನ ಅಂತರ ಆಕಾಶದಲ್ಲಿ ಹೊಂಟಾರ, ವಿಮಾನ ನಡ್ಸ್ಲಿಕತ್ಯಾರ, ದೇಶ ಕೈಯಾಗ ಬಂದು ಹಿಡ್ಕೊಂಡು ದೇಶಕ್ಕಾಗಿ ದುಡಿತಾ ಇದ್ದಾರೆ ಹೆಣ್ಮಕ್ಳು. ಅದಕ್ಕೊಂದ್ ಮಾತು ಹೇಳ್ತಾನೆ, ನೀವು ಬಹಳ ಜನ ಹೆಣ್ಮಕ್ಳು ಕೂಡೇರಿ, ತೊಟ್ಲು ತೂಗಿದಂತ ಕೈಯ ಜಗತ್ತನ್ನೇ ತೂಗ್ತದ ಅಂತ ಹೇಳ್ತಾರೆ. ಏನ? ತೊಟ್ಲು ತೂಗಿದ ಕೈಯ ಜಗತ್ತನ್ನೇ ತೂಗುತ್ತದ ಅಲ್ಲ, ಒಳಗಿರುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿ ಅಕ್ಕ ಮಾದೇವಿ. ಅದಕ್ಕಾಗಿ ಅವ್ವ ನೀವೇನು ಸಾಮಾನ್ಯ ಅಲ್ಲ, ನೀವೇನು ಸಾಮಾನ್ಯ ಅಲ್ಲ. ಒಂದು ಮನಿ ಲಕ್ಷ್ಮಿ ನೀವು. ಒಬ್ಬ ತಾಯಿಗೆ ಸಂಸ್ಕಾರ ಆದ್ರೆ ಒಂದು ಮನಿನೇ ಸಂಸ್ಕಾರ ಆಗ್ತದೆ. ಸಾವಿರಾರು ಹೆಣ್ಮಕ್ಳ ಸಂಸ್ಕಾರ ಆದ್ರೆ ದೇಶ ಬದಲಾಗ್ತದೆ ಅಂತ ಸಾಮರ್ಥ್ಯ ನಿಮ್ಮಲ್ಲದ. ಯಾವ್ಯಾವ್ದು ಹೆಣ್ಣಂತ ಮೊನ್ನೆ ಪ್ರವಚನದಾಗ ಹೇಳೇನು, ಒಂದ್ ಮಿನಿಟ್ನಾಗ ಹೇಳಿ ಮುಗಿಸ್ತಾನೆ. ಯಾರ್ಯಾರು ಹೆಣ್ರಿ ನೀವು ಕೂತಂತ ಭೂಮಿ ಯಾರು? ಏ ಬಡ ಬಡ ಮಾತಾಡ್ರಿ. ಬಹಳ ಮಂದಿ ಬಂದಾರ ಇವತ್ತು, ಇವತ್ತು ಹೆಚ್ಚು ಬಂದಾರ್ರಿ ನಿಮ್ ಸಲುವಾಗಿ. ನಾಳೆ ನಾನು ಒಂದ್ ನಾಲ್ಕು ಮಂದಿ ಪೊಲೀಸರು ತೊಗೊಂಡ್ ತಿರುಗಾಡ್ತಾನೆ, ನನಗೂ ಹೆಚ್ಚು ಬರ್ತಾರೆ.
ಎಷ್ಟು ಕೈ ಎದುರು ಓ ನೀವೆಲ್ಲ ಒಬ್ರು ಬಂದಿಲ್ಲ, ಇವೆಲ್ಲ ಹೊರಗೆ ಇರ್ತಾರ, ಒಳಗೆ ಬರಂಗಿಲ್ಲ, ನಿಮ್ ಸಲುವಾಗಿ ಬಂದಾರ ನೋಡಿ. ಯಾವ ನಿನ್ನೊಂದು ಮಾತು ಹೇಳಿ, ಇದೆಲ್ಲ ನಮ್ಮ ಬಳಗರಿ, ನಮ್ಮ ಅಭಿಮಾನಿ, ನಮ್ಮ ಮುಂದಿನ ಸಂತಾನ, ಸನ್ಯಾಸಿಗಳು ಯಾರು ವಾರಸ ಇವರ ಎಲ್ಲ ಮಾಡೋದು ಇವ್ರ ಸಲುವಾಗಿ. ನಾವು ಅಭಿಮಾನದ ಪ್ರಶ್ನೆ ಇಲ್ಲ. ಯೂಟ್ಯೂಬ್ನಾಗ ಯಾವಾಗ್ರೆ ನಾವು ನೋಡ್ತಿರ್ತೀವಿ, ಭಾಷಣ ಕೇಳ್ತಿರ್ತೀವಿ, ಇವತ್ತು ಕೂಡೇವಿ, ಬಹಳ ಖುಷಿ ಆಗಿದೆ. ಯಾವ ನೀವು ಕುಂತ ಭೂಮಿ ಯಾರ್ದು? ಭೂಮಿಗೆ ಏನಂತಾರ? ಭೂಮಿ ತಾಯಿ. ಇಲ್ಲೊಂದು ನದಿ ಹರಿತದ, ಅದಕ್ಕೆ ಏನಂತಾರ? ಗಂಗಾ ಮಾತೆ ಅಂತ ಅಲ್ಲ. ನೀವು ಶಾಲಿ ಒಳಗೆ ಹೋಗಿ ಪೂಜೆ ಮಾಡ್ತಾರ, ಅವ್ರು ಯಾರು? ನೀವು ದೀಪಾವಳಿಗೆ ಒಂದು ಪೂಜೆ ಮಾಡಿ ಎಲ್ಲ ಹಣ ಇಟ್ಟು ಮಾಡಿ ಒಂದು ಲಕ್ಷ್ಮಿ ಪೂಜೆ ಮಾಡ್ತಿರ್ಲ, ಅದ್ಯಾನು? ಲಕ್ಷ್ಮಿ, ಭೂಮಿ ತಾಯಿ, ಜಲಮಾತೆ, ಜ್ಞಾನದೇವತೆ, ಲಕ್ಷ್ಮಿ ಮಾತೆ. ಒಂಬತ್ತು ತಿಂಗಳು ಒಂಬತ್ತು ದಿನ ಹೊಟ್ಟೆ ಇಟ್ಕೊಂಡು ನಿಮ್ಮ ಜಗತ್ತು ತೋರಿಸಿದವ್ರು ಯಾರು? ತಾಯಿ ಅಲ್ಲ, ಹೆಣ್ಣು, ತಾಯಿ ಹೆಣ್ಣು. ಆಮೇಲೆ ನಿಮ್ ಬೆನ್ ಮೇಲೆ ಹುಟ್ಟಿ ವರ್ಷಕ್ಕೊಮ್ಮೆ ನಿಮ್ ದೀಪಾವಳಿ ಬೆಳಿಗ್ಗೆ ನಿಮ್ಗೆ ಆಶೀರ್ವಾದ ಮಾಡ್ತಾರಲ್ಲ, ಅವ್ರು ಯಾರು? ಅಕ್ಕ, ಅವರು ಹೆಣ್ಣು. ನಿಮ್ ಹೊಟ್ಟೆಯಲ್ಲಿ ಹುಟ್ಟಿ ಬೆಳೆದು ಇನ್ನೊಂದು ಮನೆಗೆ ಸಂಸ್ಕೃತಿಯನ್ನು ತಗೊಂಡು ಆ ಮನೆಯನ್ನು ಬೆಳಗ್ತಾರಲ್ಲ, ಅವ್ರು ಯಾರು? ಅವರು ಹೆಣ್ಣು. ಹೆಣ್ಣು ಜೀವನದ ಕಣ್ಣು. ಒಂದ್ ನಾಲ್ಕು ದಿನ ನೀವು ತವ್ರ ಮನೆಗೆ ಹೋಗ್ರಿ, ಹೆಂಗಾಗಿರ್ತೈತಿ ಇವ್ರ ಬೆಡ್ರೂಮ, ಇವ್ರ ಬಾತ್ರೂಮ್ ಹೆಂಗಾಗಿರ್ತೈತಿ ನೋಡ್ರಿ, ಪ್ರಶ್ನೆ ಇಲ್ಲ. ಟೋಪಿ ಒಂದ್ ಕಡೆ, ಇಜಾರ್ ಕಡೆ ಒಂದ್ ಆಗಿರ್ತೈತಿ. ಸುಮ್ಮನೆ ಇವರೆಲ್ಲ ಚಂದ ಹಿಂಗೆಲ್ಲ ಕಾಣತ್ತಲ್ಲ ನಿಮ್ಮಿಂದ ಯಾವ ಮತ್ತೆ ಬಂದು ನಿಮಗ ಜಗಳ ಮಾಡೋದು. ಅದಕ್ಕಾಗಿ ನಾವು ಒಂದೇ ಮಾತು ಹೇಳೋದೇವ, ಜಾನಸಿಗೆ ಲಕ್ಷ್ಮಿ ನೋಡಿಲ್ಲ, ಕಿತ್ತೂರು ಚೆನ್ನಮ್ಮ ನೋಡಿಲ್ಲ. ನಮ್ಮ ದೇಶ ಉಳಿಬೇಕಾಗಿತ್ತಂದ್ರೆ, ನಮ್ಮ ರಾಷ್ಟ್ರ ಉಳಿಬೇಕಾಗಿತ್ತು, ನಮ್ಮ ಹಿಂದುತ್ವ ಉಳಿಬೇಕಾದ್ರೆ, ನಮ್ಮ ಮನೆಗಳು ಉಳಿಬೇಕಾಗಿತ್ತಂದ್ರೆ, ರಸ್ತಾದ ಮ್ಯಾಗ ನಮ್ಮ ಹೆಣ್ಮಕ್ಳು ಹೋಗೋದು ವ್ಯವಸ್ಥೆ ವ್ಯವಸ್ಥಿತ ಇಲ್ಲ. ನಮ್ಮ ಹೆಣ್ಣು ಮಕ್ಕಳು ಉಳಿಬೇಕಾಗಿತ್ತಂದ್ರೆ, ಹೆಣ್ಮಕ್ಳು ಉಳಿಬೇಕಾಗಿತ್ತಂದ್ರೆ, ಸುರಕ್ಷಿತ ನಾವು ನಮ್ಮ ದೇಶದೊಳಗೆ ಉಳಿಬೇಕಾಗಿತ್ತಂದ್ರೆ ಮನೆಗೊಂದು ಇಂಥ ಮಗು ನಡೀರಿ, ಮನೆಗೊಂದು ಇಂಥ ಮಗುನ ಹಡೀರಿ. ರೊಟ್ಟಿ ಮಾಡೋ ಸಲಾಗಿ ಅಷ್ಟೇ ಅಲ್ಲ, ನೌಕರಿ ಮಾಡೋ ಸಲಾಗಿ ಅಷ್ಟಲ್ಲ. ಒಂದು ಇಂಜಿನಿಯರಿಂಗ್ ಆದ ಬಳಿಕ ಎರಡು ಲಕ್ಷ ಪ್ಯಾಕೇಜ್ ಸಿಗ್ತದೆ. ಮುಂದೆ ಆರಾಮಾಗಿ ಒಂದು ವರ್ಷಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಗಳಿಕೆ ಆಗ್ತದೆ. ಮೂವತ್ತು ವರ್ಷ ನಾವು ಒಂದು ಹತ್ತು ಇಪ್ಪತ್ತು ಕೋಟಿ ಬ್ಯಾಲೆನ್ಸ್ ಆಗ್ತದೆ. ಅದರ ಅಟ್ಟೋತನ ದೇಶದ ಬ್ಯಾಲೆನ್ಸ್ ಹೋಗಿ ಇನ್ನೊಬ್ರ ಕೈ ಹೋಗಿರ್ತದೆ, ಗೊತ್ತಿಲ್ಲ. ಒಂದ್ ಎಂಟು ತಾಸು ನಿಮಗಾಗಿ ದುಡಿದ್ರೆ ಒಂದ್ ಎರಡು ತಾಸು ನಮ್ಮ ದೇಶದೊಳಗೆ ಎಲ್ಲಿ ಅನ್ಯಾಯ ಆಗ್ತದ, ಎಲ್ಲಿ ಅತ್ಯಾಚಾರ ಆಗ್ತದ, ಯಾರು ಉಳಿಸ್ಬೇಕು, ಯಾರು ರಕ್ಷಿಸ್ಬೇಕು, ನಾವೇನು ಸಪೋರ್ಟ್ ಮಾಡ್ಬೇಕಂತಕ್ಕಂಥದ್ದನ್ನು ನಾವು ನಿಜವಾಗಲೂ ಅವ್ರ ಭಾಷಣ ಭಾಷಣ ಆಗಬಾರ್ದು. ಯಾಕಂದ್ರೆ ಈ ಚಪ್ಪಾಳಿ ನೀವ ತಡ್ತೀರಿ, ನಾಳಿನ ಭಾಷಣದಾಗ ಒಂದು ಸ್ಟ್ರಾಂಗ್ ಮಾತಾಡಿ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಮೊಬೈಲ್ನಾಗ ನೋಡಿ ಬೇಯವ್ರು ನೀವ. ಮತ್ತೆ ಇವ್ರ ರಕ್ಷಣೆಗೆ ಬಂದಾರಲ್ಲ, ಈ ರಕ್ಷಣೆಗೆ ಅವ್ರು ಬಂದಾರಲ್ಲ, ಮುಂದೆ ಅವರ ಕೈಯಾಗ ಏನಾರ ಕಟ್ಕೊಂಡು ಮತ್ತೆ ಇವ್ ಹೋಯ್ತಿರ್ತಾರೆ. ಎರಡು ಮಾಡ್ಬೇಕು, ಅದ್ ದೇಶದಾಗ ಮಾಡ್ಬೇಕು. ಅದಕ್ಕಾಗಿ ನಾ ಹೇಳೋದು ಭಾಷಣ, ಈ ಭಾಷಣಗಳಷ್ಟೇ ಆಗಿ ಉಳಿಲಾರ್ದ ಈ ಭಾಷಣ ಒಂದು ಸಂಘಟನೆ ಆಗ್ಬೇಕು. ಕುಟೀರದೊಳಗಿರುವಂತ ಬಡಮ ಯುವಕರು ಹಿಡ್ಕೊಂಡು ಕೋಟ್ಯಾಧೀಶ್ವರತನ ಇದೊಂದು ಸಂಘಟನೆಯಾಗಿ.